ತೊಂಬತ್ತೆಂಟನೇ ಆಸ್ಕರ್ ಪ್ರಶಸ್ತಿಗೆ ಅರ್ಹತೆ ಪಡೆದ ಆನಿಮೇಟೆಡ್ ಸಿನಿಮಾ, ನೂರಾರು ಕೋಟಿ ಕಲೆಕ್ಷನ್ ಪಡೆದ ಮಹಾವತಾರ ನರಸಿಂಹ. ಎರಡ್ ಸಾವಿರದ ಇಪ್ಪತ್ತಾರರ ಆಸ್ಕರ್ ಪ್ರಶಸ್ತಿ ಕಣದಲ್ಲಿ ಸ್ಪರ್ಧಿಸಲಿದೆ ಮಹಾವತಾರ ಸಿನಿಮಾ. ಪುರಾಣದ ಕತೆ ಹೊಂದಿರುವಂತಹ ಹೊಂಬಾಳೆ ಫಿಲ್ಮ್ಸ್ನ ಮಹಾವತಾರ ನರಸಿಂಹ ಸಿನಿಮಾ ತೊಂಬತ್ತೆಂಟನೇ ಆಸ್ಕರ್ ಪ್ರಶಸ್ತಿಗೆ ಸ್ಪರ್ಧೆ ಮಾಡೋದಕ್ಕೆ ಅರ್ಹತೆಯನ್ನ ಪಡೆದಿದೆ. ಪ್ರೇಕ್ಷಕರ ಮೆಚ್ಚುಗೆ ಗಳಿಸಿ ನೂರಾರು ಕೋಟಿ ರೂಪಾಯಿ ಕಲೆಕ್ಷನ್ ಮಾಡಿದಂತಹ ಈ ಸಿನಿಮಾ ಈಗ ಆಸ್ಕರ್ ಮೇಲೆ ಕಣ್ಣಿಟ್ಟಿದೆ. ಎರಡ್ ಸಾವಿರದ ಇಪ್ಪತ್ತಾರರ ಆಸ್ಕರ್ ಪ್ರಶಸ್ತಿಗೆ ನಾಮನಿರ್ದೇಶನಕ್ಕೆ ಸಲ್ಲಿಸಲ್ಪಟ್ಟಿದ್ದಂತಹ ಅಶ್ವಿನ್ ಕುಮಾರ್ ನಿರ್ದೇಶನ ಮಾಡಿದ ಟೂ ಡಿ ಮತ್ತು ತ್ರೀ ಡಿ ಆನಿಮೇಟೆಡ್ ಚಿತ್ರವನ್ನು ಅತ್ಯುತ್ತಮ ಆನಿಮೇಟೆಡ್ ಚಲನಚಿತ್ರ ವಿಭಾಗದ ಅಡಿಯಲ್ಲಿ ಶಾರ್ಟ್ ಲಿಸ್ಟ್ ಮಾಡಲಾಗಿದೆ. ಅಂತಿಮ ಹಂತದ ನಾಮಿನೇಷನ್ಗೆ ಆಯ್ಕೆ ಆಗುತ್ತಾ ಅಥವಾ ಇಲ್ವಾ ಅನ್ನೋದು ಎರಡ್ ಸಾವಿರದ ಇಪ್ಪತ್ತಾರರ ಜನವರಿ ಇಪ್ಪತ್ತೆರಡರಂದು ತಿಳಿಯಲಿದೆ. ಎರಡ್ ಸಾವಿರದ ಇಪ್ಪತ್ತೈದರ ಯಶಸ್ವಿ ಸಿನಿಮಾಗಳಲ್ಲಿ ಮಹಾವತಾರ ನರಸಿಂಹ ಕೂಡ ಇದೆ. ಈ ಆನಿಮೇಟೆಡ್ ಸಿನಿಮಾಗೆ ಜನರು ಭರ್ಜರಿಯಾದಂತಹ ಮೆಚ್ಚುಗೆಯನ್ನ ಸೂಚಿಸಿದ್ದಾರೆ. ಬಾಕ್ಸ್ ಆಫೀಸ್ನಲ್ಲಿ ಈ ಸಿನಿಮಾಗೆ ಮುನ್ನೂರು ಕೋಟಿ ರೂಪಾಯಿಗೂ ಅಧಿಕ ಕಲೆಕ್ಷನ್ ಆಗಿದೆ. ಈ ಚಿತ್ರ ಈಗ ಮತ್ತೊಂದು ಕಾರಣಕ್ಕೆ ಸುದ್ದಿ ಆಗ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಆಸ್ಕರ್ ಪ್ರಶಸ್ತಿ ಕಣದಲ್ಲಿ ಈ ಸಿನಿಮಾ ಸ್ಪರ್ಧೆ ಮಾಡ್ತಾ ಇದೆ. ಆನಿಮೇಟೆಡ್ ವಿಭಾಗದಲ್ಲಿ ಪೈಪೋಟಿ ನೀಡೋದಕ್ಕೆ ಮಹಾವತಾರ ನರಸಿಂಹ ಸಿನಿಮಾ ಅರ್ಹತೆಯನ್ನ ಪಡೆದಿದೆ. ಈ ಸಿನಿಮಾದ ಮೂಲಕ ಭಾರತಕ್ಕೆ ಮತ್ತೊಂದು ಆಸ್ಕರ್ ಪ್ರಶಸ್ತಿ ಸಿಗುತ್ತಾ ಅನ್ನುವಂತಹ ಕುತೂಹಲ ಕೂಡ ಸಿನಿ ಪ್ರಿಯರಿಗೆ ಇದೆ. ಮಹಾವತಾರ ನರಸಿಂಹ ವಿಷ್ಣುವಿನ ಕಟ್ಟ ಭಕ್ತ ಮತ್ತು ಅವನ ತಂದೆ ಹಿರಣ್ಯ ಕಶಿಪು ಕೂಡ ಒಬ್ಬ ಪರಾಕ್ರಮಿ ರಾಜ, ಹಾಗೆ ಕಟ್ಟ ನಾಸ್ತಿಕನ ನಡುವಿನ ಕಥೆಯಾಗಿದೆ. ವಿಷ್ಣುವಿನ ಇರುವಿಕೆ ಬಗ್ಗೆ ತನ್ನ ಮಗನ ಅಚಲ ನಂಬಿಕೆಯಿಂದ ಕೋಪಗೊಂಡ ತಂದೆಯ ಕಥೆಯನ್ನ ಒಳಗೊಂಡಿದೆ. ಆನಿಮೇಟೆಡ್ ಸಿನಿಮಾ ನಿರ್ಮಾಣ ಮಾಡಿದ ಹೊಂಬಾಳೆ ಫಿಲ್ಮ್ಸ್. ದೇಶ ವಿದೇಶದಲ್ಲಿ ಹೆಸರು ಗಳಿಸಿದ ಮಹಾವತಾರ ನರಸಿಂಹ. ಮಹಾವತಾರ ನರಸಿಂಹ ಸಿನಿಮಾವನ್ನ ಹೊಂಬಾಳೆ ಫಿಲ್ಮ್ಸ್ ಸಂಸ್ಥೆ ನಿರ್ಮಾಣ ಮಾಡಿದೆ. ಪುರಾಣದ ಕಥೆಯನ್ನ ಹೊಂದಿರುವಂತಹ ಈ ಸಿನಿಮಾ ಜುಲೈ ಇಪ್ಪತ್ತೈದರಂದು ಬಿಡುಗಡೆ ಆಗಿದೆ. ನಂತರ ಜುಲೈ ಮೂವತ್ತೊಂದರಿಂದ ಶ್ರೀಲಂಕಾ, ಆಸ್ಟ್ರೇಲಿಯಾ, ಮಲೇಷ್ಯಾ ಮತ್ತು ಯುರೋಪ್ ಸೇರಿದಂತೆ ಅನೇಕ ದೇಶಗಳಲ್ಲಿ ತೆರೆ ಕಂಡಿದೆ. ಕೂಲಿ, ವಾರ್ ಟೂ ನಂತಹ ಚಿತ್ರಗಳ ಬಿಡುಗಡೆಯ ನಡುವೆನೂ ಸಹ ಈ ಚಿತ್ರ ಭಾರತ ಮತ್ತು ವಿದೇಶಗಳಲ್ಲಿ ಉತ್ತಮವಾದಂತಹ ಪ್ರದರ್ಶನವನ್ನು ಕಂಡಿದೆ. ಅಶ್ವಿನ್ ಕುಮಾರ್ ಅವರು ಈ ಚಿತ್ರಕ್ಕೆ ನಿರ್ದೇಶನ ಮಾಡಿದ್ದು, ನರಸಿಂಹ ಪುರಾಣ, ವಿಷ್ಣು ಪುರಾಣ, ಶ್ರೀಮದ್ ಭಗವತ್ ಪುರಾಣ ಆಧರಿಸಿ ಮಹಾವತಾರ ನರಸಿಂಹ ಸಿನಿಮಾ ಕೂಡ ಸಿದ್ಧವಾಗಿದೆ. ಹಿಂದಿ, ಕನ್ನಡ, ತೆಲುಗು ಹಾಗೆ ತಮಿಳು ಭಾಷೆಯಲ್ಲಿ ಮಹಾವತಾರ ನರಸಿಂಹ ಸಿನಿಮಾವನ್ನ ಬಿಡುಗಡೆ ಮಾಡಲಾಯಿತು. ಭಾರತದಲ್ಲಿ ಆನಿಮೇಟೆಡ್ ಸಿನಿಮಾಗಳಿಗೂ ಒಂದು ಬಹುದೊಡ್ಡ ಮಾರುಕಟ್ಟೆ ಇದೆ ಅನ್ನೋದನ್ನ ಸಾಬೀತು ಮಾಡಿದಂತಹ ಚಿತ್ರ ಇದಾಗಿದೆ. ವಿಶ್ವದಾದ್ಯಂತ ಈ ಸಿನಿಮಾ ಮುನ್ನೂರ ಇಪ್ಪತ್ತಾರು ಕೋಟಿ ರೂಪಾಯಿ ಗಳಿಕೆ ಮಾಡಿದ್ದು, ಈಗ ಆಸ್ಕರ್ ಪ್ರಶಸ್ತಿ ಸ್ಪರ್ಧೆಯಲ್ಲಿ ಕೂಡ ಪೈಪೋಟಿಯನ್ನ ನೀಡೋದಕ್ಕೆ ಅರ್ಹತೆಯನ್ನ ಪಡೆಯುವ ಮೂಲಕ ಸದ್ದು ಮಾಡ್ತಾ ಇದೆ. ಎರಡ್ ಸಾವಿರದ ಇಪ್ಪತ್ತಾರರ ಆಸ್ಕರ್ ಪ್ರಶಸ್ತಿಗೆ ಅಂತಿಮ ಹಂತದ ನಾಮಿನೇಷನ್ಗೆ ಆಯ್ಕೆ ಆಗೋದಕ್ಕೆ ಮೂವತ್ತೈದು ಆನಿಮೇಟೆಡ್ ಸಿನಿಮಾಗಳು ಪೈಪೋಟಿ ನೀಡ್ತಾ ಇದೆ. ಒಂದು ವೇಳೆ ಮಹಾವತಾರ ನರಸಿಂಹ ಸಿನಿಮಾ ನಾಮಿನೇಟ್ ಆದರೆ ಭಾರತದಿಂದ ಆಸ್ಕರ್ ಪ್ರಶಸ್ತಿಗೆ ನಾಮಿನೇಟ್ ಆದಂತಹ ಭಾರತದ ಮೊದಲ ಆನಿಮೇಟೆಡ್ ಸಿನಿಮಾ ಎನ್ನುವಂತಹ ಕೀರ್ತಿಗೆ ಕೂಡ ಪಾತ್ರವಾಗಲಿದೆ. ಆ ಕಾರಣದಿಂದ ನಾಮಿನೇಷನ್ ಮೇಲೆ ಎಲ್ಲರ ಕಣ್ಣು ಕಾಯ್ತಾ ಇದ್ದು, ಅಂತಿಮ ಹಂತದ ನಾಮಿನೇಷನ್ಗೆ ಆಯ್ಕೆ ಆಗುತ್ತಾ ಅಥವಾ ಇಲ್ವಾ ಅನ್ನೋದನ್ನ ಕಾದು ನೋಡಬೇಕಾಗಿದೆ. Nisarga Gowda, speed music Kannada.